ನಿಮಗೆ ಮಾತಾಡೋದಕ್ಕೆ ನೈತಿಕತೆನೇ ಇಲ್ಲ. ನಿಮಗೆ ಪಕ್ಷದಲ್ಲಿ ಇಟ್ಕೊಂಡಿರೋದೇ ದೊಡ್ಡ ತಪ್ಪು ರಂಗಸ್ವಾಮಿ ಅವರೇ. ಯಾಕೆ ಅಂತ ಅಂದರೆ, ಒಬ್ಬ ನಗರಸಭಾ ಸದಸ್ಯ ತಗೊಳ್ತಿದ್ದಂಥ ಓಟನ್ನು ನೀವು ಪಡೆದಿದ್ದೀರಾ. ಇವತ್ತು ಕಾಂಗ್ರೆಸ್ ಪಕ್ಷನ ಹೀನಾಯ ಸ್ಥಿತಿಗೆ ಠೇವಣಿ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಬಂದ ಮೇಲೆ. ದುಡ್ಡಿದ್ದೇ ಅಂತ ಮಾತ್ರಕ್ಕೆ ಬಂದ್ಬಿಟ್ಟು ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಬಿಟ್ಟು ಬಂದ್ಬಿಟ್ಟು ನೀವಿಲ್ಲಿ ಕಾಂಗ್ರೆಸ್ ಪಕ್ಷನ ಮರ್ಯಾದೆ ತೆಗೆದಿದ್ದೀರಾ. ಆ ಕಾಂಗ್ರೆಸ್ ಪಕ್ಷದ ಮರ್ಯಾದೆನ ಇವತ್ತು ಉಸ್ತುವಾರಿ ಸಚಿವರು ಎಲ್ಲ ಕಾರ್ಯಕರ್ತರನ್ನೂ ಎಲ್ಲ ನಾಯಕರನ್ನು ಒಗ್ಗೂಡಿಸ್ಕೊಂಡು ಈ ತಾಲೂಕಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ನೀವು ಇವತ್ತು ಉಸ್ತುವಾರಿ ಸಚಿವ ಸ್ಥಾನದಿಂದ ಕೆಳಗಿಳಿಸಿ ಅಂತ ಹೇಳ್ತಿದ್ದೀರಲ್ಲ, ನಿಮ್ಗೇನಾರ ಮರ್ಯಾದೆ ಇದೆಯಾ? ಮರ್ಯಾದೆ ಇದೆಯಾ ಹೇಳಿ? ಆಯಿತು, ಇವತ್ತು ನೀವು ಉಸ್ತುವಾರಿ ಸಚಿವರ ಬಗ್ಗೆ ಹೇಳ್ತಿದ್ದೀರಲ್ಲ, ನೀವು ಬಂದು ಚುನಾವಣೆ ಮುಗಿದು ಇವತ್ತಿಗೆ 2 ವರ್ಷ ಆಗ್ತೈತೆ. ಎಷ್ಟು ಗ್ರಾಮ ಪಂಚಾಯತಿ ಉಪಚುನಾವಣೆಗಳು ನಡೆದ್ವು, ಒಂದೇ ಒಂದು ಸಭೆ ಮಾಡಿದ್ರ ನೀವು ಕರೆದಿ ಇಲ್ಲಿ ಯಾರನ್ನಾರ ಯಾವ್ದಾರ ಅಭ್ಯರ್ಥಿನ ಹಾಕಬೇಕು ಅಂತೇಳಿ ಚರ್ಚೆ ಮಾಡಿದ್ದೀರಾ? ಬರ್ತೀರಾ, ಬೆಂಗಳೂರಿಗೆ ಹೋಗ್ತೀರಾ, ಯಾವ್ದಾರ ಸಮಾವೇಶ ನಡೆಯೋಂಥ ಸಮಯದಲ್ಲಿ ಒಂದು ಮೀಟಿಂಗ್ ಕರೀತೆ, ಆ ಮೀಟಿಂಗಲ್ಲಿ ಬರ್ತೀರಾ, ನಿಮ್ದು ಅದು ಏನು ಮಾತಾಡ್ಕೊಬೇಕು ಮಾತಾಡ್ಕೊಂತೀರಾ, ಅದು ಮುಗಿದ್ರೆ ಮತ್ತೆ ಇನ್ನು ಬೆಂಗಳೂರು ಬಿದ್ದರೆ ಬರೋ ಅಂಥದ್ದು ನೀವು ನೆಕ್ಸ್ಟ್ ಯಾವ್ದಾರ ಒಂದು ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಯಾವ್ದಾರ ಇದ್ದರೆ ಇಲ್ಲಿಗೆ ಬರೋ ಅಂಥ ವ್ಯಕ್ತಿ ನೀವು. ನೀವು ರೀ ಮಾಡಬೇಕಾಗಿರೋದು. ಸೋತಿರೋರು ನೀವಿಲ್ಲಿ, ರಾಜಣ್ಣವರಲ್ಲ. ಅವ್ರು ಮಧುಗಿರಿ ಕ್ಷೇತ್ರ, ಅವರು ಹೌದು ಇವತ್ತು ಉಸ್ತುವಾರಿ ಸಚಿವರಾಗಿರ್ತಾರೆ. ಸಚಿವರಿಂದ ಇಳಿದ ಮೇಲೆ ಅವ್ರು ಇಲ್ಲಿಗೆ ಬರಲ್ಲ. ಇಲ್ಲಿ ಸೋತಿರೋರು ಯಾರು? ನೀವು ತಾನೇ. ನೀವು ಸಭೆ ಮಾಡಬೇಕಾಗಿರೋದು. ನೀವು ಕಾರ್ಯಕರ್ತರನ್ನ ಅಹವಾಲನ್ನ ಸ್ವೀಕರಿಸಿ ಮಂತ್ರಿಯವ್ರ ಹತ್ರ ತಗೊಂಡೋಗಿ ಮಾಡಬೇಕು ಅಂತ ಹೇಳ್ಬೇಕಾಗಿರೋರು ನೀವು. ಅದನ್ನು ಮಾಡೋದು ಬಿಟ್ಟುಬಿಟ್ಟು ನೀವು ಇವತ್ತು ಉಸ್ತುವಾರಿ ಸಚಿವರನ್ನ ನೀವು ಹೊಣೆ ಮಾಡೋ ಅಂಥದ್ದು ಸರಿ ಇಲ್ಲ. ನೀವು ಗೆರವಾಗ್ತೀವಿ ಅಂತ ಅಂದ್ಬಿಟ್ರೆ, ಅವ್ರಿಗೆ ಕಪ್ಪು ಆಟ ತೋರಿಸ್ತೀನಿ ಅಂತ ಅಂದ್ಬಿಟ್ರೆ ನೀವೊಬ್ಬರು ತೋರಿಸ್ತೀರಾ? ನೀವೊಬ್ಬರೇ ನಿಂತ್ಕೊಂತೀರಾ? ನಿಮ್ಮ ಪರಿಸ್ಥಿತಿ ಇವತ್ತು ಈ ತಾಲೂಕಲ್ಲಿ ಹಂಗಾಗಿದೆ ಅನ್ನೋದು ನೀವು ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕು. ನಿಮ್ಮ ಪರಿಸ್ಥಿತಿ ಆ ರೀತಿ ಆಗಿದೆ ಇವತ್ತು ಈ ತಾಲೂಕಲ್ಲಿ. ದಯಮಾಡಿ ಅವರೆಲ್ಲರ, ಈಗ ಅವರು ಹಿರಿಯ ಸಚಿವರಿದ್ದಾರೆ, ಹಿರಿಯ ಸಚಿವರು ಸ್ನೇಹಿತರುಗಳಿರ್ತಾರೆ, ಅವರೆಲ್ಲರ ಮಾತುಕತೆ ಮಾಡ್ಕೊತಾರೆ, ಅವ್ರ ಸ್ನೇಹಿತರು ಅವರೆಲ್ಲರ ಊಟಕ್ಕೆ ಕೂರ್ತಾರೆ. ಇದನ್ನು ಇವ್ರಿಗೆ ಯಾಕ್ರಿ ಈಗ ಹಾಸನ ತಾಲೂಕಿನ ಕಟ್ಕೊಂಡು ಇವ್ರಿಗೆ ಅದನ್ನು ಮಾತಾಡೋಕೆ ಹೈಕಮಾಂಡ್ ಅವರೇ, ಇವ್ರು ಯಾರು ಮಾತಾಡೋದಕ್ಕೆ ಅದನ್ನು? ನಿಮ್ಗೇನು ಹಕ್ಕಿದೆ ಅದನ್ನು ಮಾತಾಡೋದಕ್ಕೆ? ನಾವು ರಾಜಣ್ಣವ್ರ ಪರವಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ನೀವು 4300 ಮತಾನ ಪಡೆದ್ರೂ ಕಾಂಗ್ರೆಸ್ ಪಕ್ಷ ಹಾಸನ ತಾಲೂಕಿನ ಕಾರ್ಯಕರ್ತರು, ಮುಖಂಡರುಗಳು ಇವತ್ತು ಕಾಂಗ್ರೆಸ್ ಪಕ್ಷದ ಮರ್ಯಾದೆ ಹೋಗಬಾರ್ದು ಅಂತೇಳಿ ಸಮಾಧಾನವಾಗಿ ತಡ್ಕೊಂಡಿದ್ದಾರೆ. ನೀವು ಇದೇ ರೀತಿ ಈ ಕೊಂಕು ಮಾತುಗಳನ್ನ ಮಾತಾಡ್ಕೊಂಡು, ಬ್ಯಾಡ್ದಿರೋ ಮಾತುಗಳನ್ನ ಮಾತಾಡ್ಕೊಂಡು ನೀವು ಈ ರೀತಿ ಮುಂದುವರ್ಸ್ತಕ್ಕೆ ಹೋದರೆ ನಾವು ನಿಮ್ಮ ವಿರುದ್ಧವಾಗಿ ನಾವೇನು ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟಗಳಿಗೆ ಏನು ತಿಳಿಸ್ಬೇಕು, ನೀವು ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡಿದ್ದೀರಾ, ನೀವೇನು ಮಾಡಿದ್ದೀರಾ, ಅದೆಲ್ಲದು ಪ್ರತಿಯೊಂದು ನಮಗೂ ಗೊತ್ತಿದೆ. ನಾವು ಅದನ್ನು ರಾಜ್ಯ ನಾಯಕರ ಮುಂದೆ ಇಡ್ತೀವಿ. ಬೇಡ, ನಾವು ಆ ಕೆಲಸ ಮಾಡೋದು ಬೇಡ ಅಂತೇಳಿ ಸಮಾಧಾನದಿಂದ ಇದ್ದೀವಿ. ಕಾಂಗ್ರೆಸ್ ಪಕ್ಷನ ಕಟ್ಟಬೇಕು, ಆ ಕಟ್ಟಬೇಕಾಗಿರೋದಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡಿ ನೀವು. ಅದನ್ನು ಬಿಟ್ಬಿಟ್ಟು ಉಸ್ತುವಾರಿ ಸಚಿವರನ್ನ ಇಳಿಸ್ತೀನಿ ಅಂತ ಅಂದರೆ, ಈಗ ನಮ್ಮ ಜಿಲ್ಲೆಗೆ ಈಗ ಉಸ್ತುವಾರಿ ಸಚಿವರು ಇಳಿಸಿದ್ರೆ ಈಗ ನಮ್ಮ ಜಿಲ್ಲೆಯವ್ರನ್ನೇ ಕೊಡ್ತಾರಾ? ಇಲ್ಲ, ಶಫಲ್ ಆಗೋಂಥ ಟೈಮಲ್ಲಿ ಕೊಡ್ತಾರೆ. ಅದು ಗೊತ್ತು, ರಾಜ್ಯ ಹೈಕಮಾಂಡ್ ಅವ್ರಿಗೆ ಗೊತ್ತು, ರಾಜ್ಯ ನಾಯಕರಿಗೆ ಗೊತ್ತಿದೆ. ನೀವು ಹೇಳಿದ ತಕ್ಷಣ ಉಸ್ತುವಾರಿ ಸಚಿವರು ಇಳಿಸ್ಬಿಡೋಕ್ಕಾಗತ್ತಾ? ದಯಮಾಡಿ ಮಾತಾಡ್ಬೇಕಾದ್ರೆ ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತಾಡೋಂಥದ್ದನ್ನ ಕಲೀರಿ ಫಸ್ಟು. ಮೊದಲು ಫಸ್ಟು ಕಾರ್ಯಕರ್ತರು ನೀವು ಇಲ್ಲಿ ಒಗ್ಗೂಡಿಸಿ, ಕಾರ್ಯಕರ್ತರ ಅಹವಾಲುಗಳನ್ನ ನೀವು ಫಸ್ಟ್ ಸ್ವೀಕರಿಸಿ, ಆಮೇಲೆ ಮಂತ್ರಿಯವ್ರನ್ನ ದೂರಿ. ನಿಮ್ಮ ಕೈಲಿ ಅದೇ ಆಗ್ತಾಯಿಲ್ಲ, ಒಂದು ಸಭೆ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿ ಈ ತಾಲೂಕಿಗೆ ಬಂದು ಸೋತ್ರಿ, ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರಿ, ಹೋದ್ರಿ, ನಮ್ಮವರೇ ನಮಗೆ ಚೂರಿ ಹಾಕಿದ್ರು, ಪಂಚ್ಕುದಾಲ ಪಂಚ್ಕುದಾಲ ಅಂತ ಅಂದರು ಅಂತ ಅಂದ್ರಿ, ಅವ್ರನ್ನೇ ಕಟ್ಕೊಂಡು ತಿರುಗಿದ್ರಿ. ಈಗ ಅವರು ಕೈ ಬಿಟ್ಟು ಹೋದರು. ಈಗ ಯಾರೂ ಇಲ್ಲ ನಿಮಗೆ ಮಾತಾಡ್ಸೋರಿಲ್ಲ. ಸುಮ್ಮನೆ ಇಲ್ಲಿ ಪತ್ರಿಕಾಗೋಷ್ಠಿಲಿ ಬಂದ್ಬಿಟ್ಟು ನಾನು ಇಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ದೀನಿ ಅಂತೇಳಿ ಒಂದು ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಹೋಗೋದಲ್ಲ. ದಯಮಾಡಿ ಗೌರವಯುತವಾಗಿ ನಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಪತ್ರಿಕಾ ಮುಖಾಂತರ ನಾನು ನಿಮಗೆ ಹೇಳ್ತಾ ಇದ್ದೀನಿ.